ನಾನು ಚೈತ್ರ ರಾಜ್.
Congress ಗೆ ಮತ್ತೆ big shock, Ghulam Nabi Azad resign. Rahul ವಿರುದ್ಧ ಆಕ್ರೋಶ. ಆ ಪತ್ರದಲ್ಲಿ ಏನಿದೆ ಗೊತ್ತಾ? ಜಿ ಟ್ವೆಂಟಿ ತ್ರೀ ನಾಯಕರ ಪಟ್ಟಿ ಕುಸಿತ, ಕೈಗೆ ಸಾಲು ಸಾಲು ಸಂಕಷ್ಟ. ಎಸ್, ಯಾವುದೇ ಒಂದು ರಾಜಕೀಯ ಪಕ್ಷ ಬೆಳೆಯಬೇಕಾದ್ರೆ ಅದಕ್ಕೆ ಪ್ರಮುಖವಾಗಿ ನಾಯಕನ ಅಗತ್ಯ ತುಂಬಾ ಇರುತ್ತೆ. ಒಂದು ದೋಣಿ ಹೇಗೆ ಮುಂದೆ ಸಾಗಲು ಸರಿಯಾದ ನಾವಿಕನ ಅಗತ್ಯವಿದೆಯೋ ಅದೇ ರೀತಿಯಲ್ಲೇ ರಾಜಕೀಯ ಕ್ಷೇತ್ರದಲ್ಲಿ ಒಂದು ಪಕ್ಷ ಪ್ರಬಲವಾಗಿ ಬೆಳೆಯಬೇಕಾದ್ರೆ ಪ್ರಬಲ ನಾಯಕನ ಅಗತ್ಯ ತುಂಬಾ ಇರುತ್ತೆ. ಇದರಲ್ಲಿ ಒಂಚೂರು ವ್ಯತ್ಯಾಸವಾದ್ರೂ ಎಲ್ಲ ಉಲ್ಟಾ ಪಲ್ಟಾ ಆಗೋದು ಮಾತ್ರ ಗ್ಯಾರಂಟಿ. ಒಂದು ಕಾಲದಲ್ಲಿ ಅರವತ್ತು ವರ್ಷಗಳ ಕಾಲ ಇಡೀ ದೇಶವನ್ನೇ ಆಳಿದ ಪಕ್ಷ Congress. Congress ಪಕ್ಷ ಅಂದ್ರೆ ಅದಕ್ಕೆ ಒಂದು ಗತ್ತು ಇತ್ತು. ಆ ಮಟ್ಟಿಗೆ ದೊಡ್ಡ ಶಕ್ತಿಯೇ ಹೊಂದಿತ್ತು. ಪ್ರಬಲ ನಾಯಕರ ದಂಡೇ Congress ನಲ್ಲಿತ್ತು. ಆದ್ರೆ ಇದೀಗ ಕಾಲ ಬದಲಾಗಿರುವ ಹಾಗಿದೆ. ದೇಶದಲ್ಲಿ Congress ನ ಶಕ್ತಿ ದಿನದಿಂದ ದಿನಕ್ಕೆ ಕುಸಿಯುತ್ತಲೇ ಇದೆ. ನಾಯಕತ್ವ ಕೊರತೆಯಿಂದ Congress ಬಳಲುವ ಪರಿಸ್ಥಿತಿಗೆ ಬಂದಿದೆ. ಹಿರಿಯ ನಾಯಕರಲ್ಲಿ ವೈಮನಸ್ಸು ಶುರುವಾಗಿದೆ. ಆಂತರಿಕ ಕಚ್ಚಾಟಗಳು ಶುರುವಾಗಿದೆ. ಪಕ್ಷದಲ್ಲಿ ನಾನು ನಾನು ಅನ್ನೋ ಮಾತುಗಳೇ ಹೆಚ್ಚು ಕೇಳಿ ಬರ್ತಿದೆ. ಇದಕ್ಕೆ ಪ್ರತಿಯಾಗಿ Congress ನಲ್ಲಿ ಬಂಡಾಯದ ಅಲೆಯೇ ಶುರುವಾಗಿದೆ. ದೇಶದಲ್ಲಿ ದಿನದಿಂದ ದಿನಕ್ಕೆ Congress ಶಕ್ತಿ ಕುಸಿಯುತ್ತಲೇ ಇದೆ. ಬಿಜೆಪಿಯ ಅಲೆಯಲ್ಲಿ ಸಿಲುಕಿ Congress ಪರದಾಡುವ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಸದಾ ಚುನಾವಣೆಯಲ್ಲಿ ಸೋಲುಗಳೇ ಎದುರಾಗ್ತಿದೆ. ಸದ್ಯ Congress ಪಕ್ಷದಲ್ಲಿ ನಾಯಕತ್ವದ ಕೊರತೆಯೇ ಎದುರಾಗಿದೆ. ಪಕ್ಷವನ್ನ ಸರಿಯಾದ ದಾರಿಗೆ ತರಲು ಯಾರಿಗೂ ಆಗ್ತಿಲ್ಲ. ಇದರಿಂದ ಬೇಸತ್ತು ಪ್ರಮುಖ ನಾಯಕರೇ Congress ಪಕ್ಷಕ್ಕೆ ಗುಡ್ ಬೈ ಹೇಳುತ್ತಿದ್ದಾರೆ. Congress ನಾಯಕ ರಾಹುಲ್ ಗಾಂಧಿಯ ನಡೆಯಿಂದ ಸಾಲು ಸಾಲು ನಾಯಕರು ಬಂಡಾಯ ಎದ್ದಿದ್ದಾರೆ, ಪಕ್ಷಕ್ಕೆ ರಾಜೀನಾಮೆ ಕೊಡುತ್ತಿದ್ದಾರೆ. ಇದೀಗ ಮತ್ತೊಬ್ಬ ಪ್ರಬಲ ನಾಯಕನ ರಾಜೀನಾಮೆಯಿಂದ Congress ಗೆ ಬಿಗ್ ಶಾಕ್ ಎದುರಾಗಿದೆ. ಇದೀಗ Congress ಗೆ ಗುಡ್ ಬೈ ಹೇಳಿರೋ ವ್ಯಕ್ತಿ ಮತ್ತಾರೂ ಅಲ್ಲ, ಬರೋಬ್ಬರಿ ನಲವತ್ತಾರು ವರ್ಷಗಳ ಕಾಲ Congress ನಲ್ಲೇ ಇದ್ದ ಪ್ರಬಲ ನಾಯಕ ಗುಲಾಂ ನಬಿ ಆಜಾದ್.
ನಲವತ್ತಾರು ವರ್ಷ Congress ಆಜಾದ್ ಪಕ್ಷಕ್ಕೆ ಗುಡ್ ಬೈ. ಎಸ್, Congress ಪಕ್ಷದ ಹಿರಿಯ ನಾಯಕ ghulam nabi azad Congress ಪಕ್ಷದ ಪ್ರಾಥಮಿಕ ಸದಸ್ಯತ್ವ ಸೇರಿ ಎಲ್ಲ ಹುದ್ದೆಗಳಿಗೆ ತಕ್ಷಣದಿಂದ ಜಾರಿಗೆ ಬರುವಂತೆ ರಾಜೀನಾಮೆ ನೀಡಿದ್ದಾರೆ. ಪಕ್ಷವನ್ನ ತೊರೆಯುವ ಬೃಹತ್ ನಿರ್ಧಾರ ಮಾಡಿದ್ದಾರೆ. ಇತ್ತೀಚೆಗೆ ಜಮ್ಮು ಕಾಶ್ಮೀರ ರಾಜ್ಯದ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿ ಗುಲಾಂ ನಬಿ ಆಜಾದ್ ಅವರನ್ನ ಪಕ್ಷ ನೇಮಕ ಮಾಡಿತ್ತು. ಆದರೆ ನೇಮಕ ಆದೇಶ ಬಂದ ಎರಡು ಗಂಟೆಯ ಒಳಗಾಗಿಯೇ ಪಕ್ಷದಿಂದ ತೊರೆಯುವ ನಿರ್ಧಾರ ಮಾಡಿರೋದು Congressಗೆ ದೊಡ್ಡ ಶಾಕ್ ಕೊಟ್ಟಂತಾಗಿದೆ. Congress ಪಕ್ಷದ ಹಿರಿಯ ನಾಯಕ ಗುಲಾಂ ನಬಿ ಆಜಾದ್ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಪಕ್ಷದಲ್ಲಿನ ನಡೆಗಳ ಬಗ್ಗೆ ತುಂಬಾ ದಿನಗಳಿಂದಲೇ ಕೋಪಿಸಿಕೊಂಡಿದ್ದ ಆಜಾದ್ ಪಕ್ಷದ ಎಲ್ಲ ಸ್ಥಾನಮಾನಗಳಿಗೂ ರಾಜೀನಾಮೆ ಕೊಟ್ಟಿದ್ದಾರೆ. Congress ಅಧಿನಾಯಕಿ ಸೋನಿಯಾ ಗಾಂಧಿಗೆ ಸುದೀರ್ಘ ನಾಲ್ಕು ಪುಟಗಳ ರಾಜೀನಾಮೆ ಪತ್ರವನ್ನು ರವಾನಿಸಿದ್ದಾರೆ. ನಾಲ್ಕು ಪುಟ ರಾಹುಲ್ ಗಾಂಧಿ ವಿರುದ್ಧ ಅಸಮಾಧಾನ. ಈ ಹಿಂದೆಯೇ Congress ಪಕ್ಷಕ್ಕೆ ಪ್ರಮುಖ ನಾಯಕರೇ ಗುಡ್ ಬೈ ಹೇಳಿದ್ರು. ಆದರೆ ಇದೀಗ ಮತ್ತೊಬ್ಬ ಪ್ರಬಲ ನಾಯಕನ ರಾಜೀನಾಮೆ Congressನಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಮುಂಬರುವ ಜಮ್ಮು ಕಾಶ್ಮೀರ ವಿಧಾನಸಭೆ ಚುನಾವಣೆ ಸೇರಿದಂತೆ ವಿವಿಧ ರಾಜ್ಯಗಳ ಚುನಾವಣೆಗಳ ಸಿದ್ಧತೆಯಲ್ಲಿ ತೊಡಗಿರುವ Congress ಪಕ್ಷಕ್ಕೆ ಇದು ದೊಡ್ಡ ಆಘಾತವಾಗಿದೆ. ಅಂದಾಜು ನಾಲ್ಕು ಪುಟಗಳ ರಾಜೀನಾಮೆ ಪತ್ರದಲ್ಲಿ ರಾಹುಲ್ ಗಾಂಧಿ ವಿರುದ್ಧ ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ. ರಾಹುಲ್ ಗಾಂಧಿ ಅವರ ವರ್ತನೆ ಚಿಕ್ಕ ಮಕ್ಕಳಂತೆ ಇದೆ. ಅದಲ್ಲದೆ ಸ್ವಪಕ್ಷದಲ್ಲಿಯೇ ನನ್ನನ್ನ ಮೂಲೆಗುಂಪು ಮಾಡಿರುವ ಅನುಭವ ಕೂಡ ಆಗಿದೆ ಎಂದು ಗುಲಾಂ ನಬಿ ಆಜಾದ್ ತಮ್ಮ ರಾಜೀನಾಮೆ ಪತ್ರದಲ್ಲಿ ಬರೆದಿದ್ದಾರೆ. Congressನ ಪ್ರಾಥಮಿಕ ಸದಸ್ಯತ್ವ ಸೇರಿ ಎಲ್ಲ ಹುದ್ದೆಗಳಿಗೂ ರಾಜೀನಾಮೆ ನೀಡಿರುವ ಗುಲಾಂ ನಬಿ ಆಜಾದ್ ಸೋನಿಯಾ ಗಾಂಧಿ ಅವರನ್ನ ಉದ್ದೇಶಿಸಿ ಸುದೀರ್ಘ ಪತ್ರ ಬರೆದಿದ್ದಾರೆ. ಈ ಪತ್ರದಲ್ಲಿ Congress ಪಕ್ಷದ ಹೀನಾಯ ಸರಣಿ ಸೋಲುಗಳು, ಗಾಂಧಿ ಪರಿವಾರದ ನಾಯಕತ್ವ ವೈಫಲ್ಯಗಳನ್ನ ಆಜಾದ್ ಬೊಟ್ಟು ಮಾಡಿದ್ದಾರೆ. ಅದರಲ್ಲೂ ರಾಹುಲ್ ಗಾಂಧಿ ಅವರನ್ನ ಗುರಿಯಾಗಿಸಿಯೇ ಆಜಾದ್ ದಾಳಿ ನಡೆಸಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಿಂದ ಆರಂಭವಾದ Congress ಪಕ್ಷದ ಸರಣಿ ಸೋಲುಗಳು ಇನ್ನೂ ನಿಂತಿಲ್ಲ. ಇದು ಪಕ್ಷಕ್ಕೆ ಭಾರಿ ಅವಮಾನ ಹಾಗೂ ಮುಜುಗರ ತಂದಿದೆ ಎಂದು ಹೇಳಿರುವ ಆಜಾದ್, ದೇಶಾದ್ಯಂತ ನಡೆದ ಬರೋಬ್ಬರಿ ಮೂವತ್ತೊಂಬತ್ತು ವಿಧಾನಸಭಾ ಚುನಾವಣೆಗಳಲ್ಲಿ Congress ಸೋಲು ಕಂಡಿದೆ ಎಂದು ಹೇಳಿದ್ದಾರೆ. ಇನ್ನೂ ಒಂದು ಕಾಲದಲ್ಲಿ ಅಧಿಕಾರದಲ್ಲಿ ಇದ್ದ ರಾಜ್ಯಗಳಲ್ಲಿ ಈಗ Congress ಪಕ್ಷವು ಮೈತ್ರಿ ಸರ್ಕಾರಗಳ ಸಣ್ಣ ಪಾಲುದಾರನಾಗಿ ಕಾಲ ಕಳೆಯುವಂತಾಗಿದೆ ಎಂದು ಕುಟುಕಿದ್ದಾರೆ.
Congress ಪಕ್ಷಕ್ಕೆ ಗುಡ್ ಬೈ ಹೇಳಿರುವ ಗುಲಾಂ ನಬಿ ಆಜಾದ್ ಮತ್ತಷ್ಟು ವಿಚಾರಗಳನ್ನೇ ಪ್ರಸ್ತಾಪ ಮಾಡಿದ್ದಾರೆ. ತಮ್ಮ ಜೀವಿತದ ಅರ್ಧ ಅವಧಿಯನ್ನೇ ಪಕ್ಷದಲ್ಲಿಯೇ ಕಳೆದಿದ್ದೇನೆ ಎಂದಿರುವ ಗುಲಾಂ ನಬಿ ಆಜಾದ್ ಪಕ್ಷ ಹಾಗೂ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರೊಂದಿಗೆ ಇದ್ದ ಆಪ್ತ ಗೆಳೆತನದ ಬಗ್ಗೆಯೂ ಹಂಚಿಕೊಂಡಿದ್ದಾರೆ. ಇಂದು Congress ಪಕ್ಷದ ಸ್ಥಿತಿ ಯಾವ ಹಂತಕ್ಕೆ ತಲುಪಿದೆ ಅಂದ್ರೆ ಪಕ್ಷ ವಾಪಸ್ ಗೆಲುವಿನ ಹಾದಿಗೆ ಬರುವುದು ಸುಲಭವಿಲ್ಲ ಎಂದು ಆಜಾದ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
पॉलिटिक्स हिंदुस्तान की इतनी खराब हो गई है, कभी कभी संदेह लगता है हम आदमी हैं, इंसान हैं।
ಜಮ್ಮು ಕಾಶ್ಮೀರ ರಾಜಕೀಯದ ಹಿರಿಯ ರಾಜಕಾರಣಿಯಾಗಿರುವ ಗುಲಾಂ ನಬಿ ಆಜಾದ್ ಹಲವು ದಶಕಗಳಿಂದ ಪಕ್ಷಕ್ಕಾಗಿ ದುಡಿದ ವ್ಯಕ್ತಿಯಾಗಿದ್ದಾರೆ. ಬಿಹಾರದ ಪ್ರಾದೇಶಿಕ ಪಕ್ಷವೊಂದು ಅವರಿಗೆ ರಾಜ್ಯಸಭಾ ಸ್ಥಾನಮಾನವನ್ನು ನೀಡುವ ಆಫರ್ ಕೂಡ ಇತ್ತೀಚೆಗೆ ನೀಡಿತ್ತು. ಆದರೆ ಈ ಆಫರ್ ಅನ್ನ ಅವರು ತಿರಸ್ಕರಿಸಿದ್ರು. ಇತ್ತ Congressನ ಇನ್ನೊಬ್ಬ ಪ್ರಭಾವಿ ನಾಯಕ ಆನಂದ್ ಶರ್ಮಾ ಅವರು ಹಿಮಾಚಲ ಪ್ರದೇಶದಲ್ಲಿ ಪಕ್ಷದ ಪ್ರಮುಖ ಸ್ಥಾನಗಳಿಗೆ ರಾಜೀನಾಮೆ ನೀಡಿದ್ದಾರೆ. ಇದರ ಬೆನ್ನಲ್ಲಿಯೇ ಇದೀಗ ಗುಲಾಂ ನಬಿ ಆಜಾದ್ ಪಕ್ಷವನ್ನೇ ತೊರೆದಿರುವುದು Congressಗೆ ದೊಡ್ಡ ಆಘಾತವಾಗಿದೆ. ರಾಹುಲ್ ಗಾಂಧಿಯಿಂದಲೇ ಈ ಸ್ಥಿತಿ ಎಂದು ಆಜಾದ್ ಕಿಡಿ. ನನ್ನ ಕೆಲಸವನ್ನೊಬ್ಬರು ಮಾತ್ರ ಗುರುತಿಸಿದ್ರು ಎಂದ ಆಜಾದ್. Congress ನಾಯಕ ರಾಹುಲ್ ಗಾಂಧಿ ವಿರುದ್ಧ ಗುಲಾಂ ನಬಿ ಆಜಾದ್ ನೇರ ನೇರವಾದ ಆರೋಪವನ್ನೇ ಮಾಡಿದ್ದಾರೆ. ದೇಶದಲ್ಲಿ Congress ಪಕ್ಷ ಈ ಸ್ಥಿತಿಗೆ ರಾಹುಲ್ ಗಾಂಧಿಯೇ ಪ್ರಮುಖ ಕಾರಣವೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬರೋಬ್ಬರಿ ನಲವತ್ತಾರು ವರ್ಷಗಳ ಕಾಲ Congressನಲ್ಲಿ ಗುಲಾಂ ನಬಿ ಆಜಾದ್ ಸೇವೆ ಸಲ್ಲಿಸಿದ್ರು. ರಾಹುಲ್ ಗಾಂಧಿ ಅವರ ನಿರ್ಧಾರದಿಂದ ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಹಿನ್ನಡೆಯಾಗಿದೆ. ಪಕ್ಷದಲ್ಲಿ ಸೋನಿಯಾ ಗಾಂಧಿ ಕೇವಲ ಸಾಂಕೇತಿಕ ಅಧ್ಯಕ್ಷರು, ಆದರೆ Congressನ ಪ್ರಮುಖ ನಿರ್ಧಾರಗಳನ್ನು ರಾಹುಲ್ ಗಾಂಧಿ ಅವರ ಪಿಎ ಹಾಗೂ ಭದ್ರತಾ ಸಿಬ್ಬಂದಿ ಮಾಡುತ್ತಿದ್ದಾರೆ ಎಂದು ಗುಲಾಂ ನಬಿ ಆಜಾದ್ ಸೋನಿಯಾ ಗಾಂಧಿ ಅವರನ್ನ ಉಲ್ಲೇಖಿಸಿ ಪತ್ರದಲ್ಲಿ ಬರೆದಿದ್ದಾರೆ. ರಾಹುಲ್ ಗಾಂಧಿ ತೆಗೆದುಕೊಳ್ಳುವ ಬಾಲಿಶ ನಿರ್ಧಾರಗಳಿಂದಲೇ ಪಕ್ಷಕ್ಕೆ ಈ ಸ್ಥಿತಿ ಬಂದಿದೆ ಎಂದು ಆರೋಪ ಮಾಡಿದ್ದಾರೆ.
बहुत सारे लोग यहां मेरे को जानते हैं, मैं यूथ Congress में था, Congress में था, मंत्री बन गया, इंदिरा गांधी के साथ, राजीव गांधी के साथ, हर कांग्रेसी प्राइम मिनिस्टर के साथ, जनरल सेक्रेटरी रहा, चीफ मिनिस्टर रहा।
ಇನ್ನು ಸೋನಿಯಾ ಗಾಂಧಿ ವಿರುದ್ಧವೂ ಗುಲಾಂ ನಬಿ ಆಜಾದ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೋನಿಯಾ ಗಾಂಧಿ ಅವರು ಹೆಸರಿಗೆ ಮಾತ್ರ ನಾಯಕಿ ಎಂದು ಕುಟುಕಿರುವ ಗುಲಾಂ ನಬಿ ಆಜಾದ್ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಹೀನಾಯ ಸೋಲಿನ ಬಳಿಕ ಪಕ್ಷದ ಹಂಗಾಮಿ ಅಧ್ಯಕ್ಷೆಯಾದ ಸೋನಿಯಾ ಗಾಂಧಿ ನಾಮ್ಕೆ ವಾಸ್ತೆ ನಾಯಕಿ ಎಂದು ಹರಿಹಾಯ್ದಿದ್ದಾರೆ. ಇಷ್ಟೇ ಅಲ್ಲ, ಯುಪಿಎ ಸರ್ಕಾರವನ್ನು ತಮ್ಮ ರಿಮೋಟ್ ಕಂಟ್ರೋಲ್ ಸರ್ಕಾರದಂತೆ ನಡೆಸಿದ ಗಾಂಧಿ ಪರಿವಾರ ಸಾಂವಿಧಾನಿಕ ಸಮಗ್ರತೆಯನ್ನೇ ಹಾಳುಗೆಡವಿತು. ಇದೀಗ ಈ ಮಾದರಿ Congress ಪಕ್ಷಕ್ಕೂ ಅನ್ವಯ ಆಗುತ್ತಿದೆ ಎಂದು ಆಜಾದ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
बहुत बहुत कम लोग जानते हैं कि मेरी शुरुआत Congress से नहीं हुई। मेरी शुरुआत एक ऐसे इंसान से हुई जो मेरे अंदर घुस गया, उसका नाम है father of the nation Mahatma Gandhi.
ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ರಾಜಕೀಯ ಜೀವನ ಆರಂಭಿಸಿದ ಗುಲಾಂ ನಬಿ ಆಜಾದ್ ನಂತರದಲ್ಲಿ ಬಡ್ತಿ ಪಡೆದು ಯುವ Congressನ ಅಧ್ಯಕ್ಷರಾಗಿ ನೇಮಕಗೊಂಡರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮಹಾರಾಷ್ಟ್ರದ ವಾಶಿಂ ಲೋಕಸಭಾ ಕ್ಷೇತ್ರದಲ್ಲಿ ಮೊದಲ ಬಾರಿಗೆ ಗೆಲುವು ಸಾಧಿಸಿದ್ರು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಕೇಂದ್ರ ಸರ್ಕಾರದ ಕಾನೂನು, ನ್ಯಾಯ ಮತ್ತು ಕಂಪನಿ ವ್ಯವಹಾರಗಳ ಸಚಿವರಾಗಿ ಸೇವೆ ಸಲ್ಲಿಸಿದ್ರು. ಹಂತ ಹಂತವಾಗಿ ಅಧಿಕಾರದಲ್ಲಿ ಮೇಲೇರಿದ ಆಜಾದ್ ಹಲವು ಮಹತ್ವದ ಹುದ್ದೆಗಳನ್ನೇ ಪಡೆದರು. ಜೊತೆಗೆ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಯಾಗಿ ಎರಡು ಸಾವಿರದ ಐದರಲ್ಲಿ ಗದ್ದುಗೆ ಏರಿದ್ರು. ಆದರೆ ನಂತರದಲ್ಲಿ ಗುಲಾಂ ನಬಿ ಆಜಾದ್ಗೆ ಪಕ್ಷದಲ್ಲಿ ಅವಮಾನಗಳೇ ಆಯಿತು. ಇದರಿಂದ ಕೋಪಗೊಂಡು ಆಜಾದ್ ಇದೀಗ ಪಕ್ಷವನ್ನೇ ಬಿಡುವ ನಿರ್ಧಾರ ಘೋಷಿಸಿದ್ದಾರೆ.
Congress ಪಕ್ಷದಲ್ಲಿ ಹಿರಿಯರ ಕಡೆಗಣನೆಯೇ ಮುಳುವಾಯ್ತ? ಇದು ಸ್ಯಾಂಪಲ್, ಮುಂದೆ ಕಾದಿದ್ಯಾ ಮಹಾಕಂಟಕ. ಐದು ತಿಂಗಳಲ್ಲಿ Congressನ ಆರು ಪ್ರಮುಖ ನಾಯಕರು ರಾಜೀನಾಮೆ ಕೊಟ್ಟಿದ್ಯಾಕೆ? ಈ ಬಗ್ಗೆ ಹೇಳ್ತೀವಿ ಸ್ಮಾಲ್ ಬ್ರೇಕ್ನ ಬಳಿಕ.
ರಾಜ್ಯದಲ್ಲಿ ಮತ್ತೆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪದ ಸದ್ದಿನ ನಡುವೆ ಮಳೆಗಾಲದ ಅಧಿವೇಶನ ಫಿಕ್ಸ್ ಆಯಿತು. ಸೆಪ್ಟೆಂಬರ್ ಹನ್ನೆರಡನೇ ತಾರೀಕಿಂದ ಹತ್ತು ದಿನಗಳ ಕಾಲ ಸದನ ನಡೆಸೋದಕ್ಕೆ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ. ಚುನಾವಣೆಗೆ ಇನ್ನೂ ಏಳು ತಿಂಗಳು ಸಮಯ ಇದೆ. ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಕಾಕ್ಸೋದಕ್ಕೆ ಪ್ರತಿಪಕ್ಷಗಳು ಬ್ರಹ್ಮಾಸ್ತ್ರಗಳನ್ನು ರೆಡಿ ಮಾಡಿಕೊಂಡಿವೆ. ಇವತ್ತು ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರು ದೆಹಲಿಗೆ ಪ್ರಯಾಣವನ್ನು ಬೆಳೆಸಲಿದ್ದಾರೆ. ಸಂಸದೀಯ ಸಮಿತಿ ಸ್ಥಾನ ನೀಡಿದ್ದಕ್ಕೆ ಹೈಕಮಾಂಡ್ ನಾಯಕರ ಭೇಟಿ ಮಾಡಿ ಬಿಎಸ್ವೈ ಅಭಿನಂದನೆಯನ್ನು ಸಲ್ಲಿಸಲಿದ್ದಾರೆ. ಇನ್ನು ಭೇಟಿ ವೇಳೆ ರಾಜ್ಯದಲ್ಲಿ ಸದ್ದು ಮಾಡುತ್ತಿರುವಂತಹ ಫಾರ್ಟಿ ಪರ್ಸೆಂಟ್ ಕಮಿಷನ್, ಸಂಪುಟ ವಿಸ್ತರಣೆ ಚರ್ಚೆ ನಡೆಯುವ ಸಾಧ್ಯತೆ ಕೂಡ ಇದೆ. ಅಷ್ಟೇ ಅಲ್ಲ, ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ, ಪಕ್ಷ ಸಂಘಟನೆ, ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಬಿಎಸ್ವೈ ಚರ್ಚೆ ನಡೆಸಲಿದ್ದಾರಂತೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಭೇಟಿಗೆ ಸಮಯ ನಿಗದಿಯಾಗಿದೆ. ಅವಕಾಶ ಸಿಕ್ಕಿದ್ರೆ ಪ್ರಧಾನಿ ಮೋದಿಯವರನ್ನೂ ಕೂಡ ಬಿಎಸ್ವೈ ಅವರು ಭೇಟಿಯಾಗುವ ಸಾಧ್ಯತೆ ಇದೆ. ನಾಡಿದ್ದು ದೆಹಲಿ ಪ್ರವಾಸ ಮುಗಿಸಿ ಬಿಎಸ್ವೈ ವಾಪಸ್ ಬರ್ತಾರೆ. ಬಿಎಸ್ವೈ ದೆಹಲಿ ಭೇಟಿ ತೀವ್ರ ಕುತೂಹಲವನ್ನು ಮೂಡಿಸಿದೆ.
ಬಿಜೆಪಿ ವಿರುದ್ಧದ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಸಿದ್ದರಾಮಯ್ಯನವರು ಭೇಟಿ ಮಾಡಿದ ಬಳಿಕ ಫಾರ್ಟಿ ಪರ್ಸೆಂಟ್ ಬಾಂಬ್ ಸಿಡಿಸಿ ಪ್ರಧಾನಿ ಮೋದಿಯವರಿಗೂ ಪತ್ರ ಬರಿತೀನಿ ಅಂತ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಕೆಂಪಣ್ಣ ಗುಡುಗಿದರು. ಇದೀಗ ಕೆಂಪಣ್ಣ ವಿರುದ್ಧ ಕೇಸರಿ ಸೇನೆ ಕೆರಳಿ ಕೆಂಡವಾಗಿದೆ. ನಿನ್ನೆ ನಡೆದಂಥ ಕ್ಯಾಬಿನೆಟ್ ಸಭೆಯಲ್ಲೂ ಕೂಡ ಇದೇ ವಿಚಾರ ದೊಡ್ಡ ಚರ್ಚೆ ಆಗಿದೆ ಎನ್ನಲಾಗಿದೆ. ಸಚಿವರ ವಿರುದ್ಧ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ಮಾಡಿದ್ದ ಕೆಂಪಣ್ಣ ವಿರುದ್ಧ ಸಿಎಂ ಸೇರಿದಂತೆ ಸರಣಿಯಾಗಿ ಸಚಿವರು ಕಿಡಿಕಾರಿದರು.
ಯಾವುದಾದ್ರೂ ಒಂದು ಪ್ರಕರಣ ಇದ್ದರೆ ಕಂಪ್ಲೇಂಟ್ ಇರಬೇಕು, ಅಕ್ಯೂಸ್ಡ್ ಇರಬೇಕು, ಮತ್ತು ಯಾವ ರೀತಿ ಆಗಿದೆ ಅನ್ನುವಂಥದ್ದು ಸಾಕ್ಷಿ ಆಧಾರಗಳಿರಬೇಕು. ಅದು ಯಾವುದೂ ಇಲ್ಲದೇ ಕೇವಲ ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಅದಕ್ಕೆ ಇವರೊಬ್ಬರು ನ್ಯಾಯಾಂಗ ತನಿಖೆ ಅಂತ ಹೇಳುವಂಥದ್ದು. ಇವರು ಇವರಲ್ಲಿ ಇವ್ರ ಸರ್ಕಾರದಲ್ಲಿ ಹಲವಾರು ಹಗರಣಗಳಾಗಿತ್ತು, ಮರ್ತು ಬಿಟ್ರ? ಅವಾಗ ನಾ ಎಲ್ಲ ನ್ಯಾಯಾಂಗ ತನಿಖೆನೇ ಕೊಟ್ಟಿದ್ದಾರೆ ಇವರು.
ಇದು ರಾಜ್ಯಕ್ಕೆ ಗೌರವ ತರುವಂತ ವಿಷಯ ಅಲ್ಲ. ಯಾರು ಏನಾದ್ರು ಚಾರ್ಜ್ ಮಾಡಬೇಕಾದ್ರೆ, ಯಾರ ಬಗ್ಗೆ ಯಾರು ಮಾತಾಡ್ಬೇಕಾದ್ರೆ ನಮಗ್ ಕೊಡದಿದ್ರೆ ಪರವಾಗಿಲ್ಲ, ನಿಮಗಾರ ಮಾಹಿತಿ ಕೊಟ್ಟು ಮಾತಾಡಿದ್ರೆ ಮತ್ತು ನೀವು ಅದನ್ನೆಲ್ಲ ಬಿಂಬಿಸಿದ್ರೆ, ಅದನ್ನೆಲ್ಲ ಟೆಲಿಕಾಸ್ಟ್ ಮಾಡಿದ್ರೆ ಗೌರವ ಬರುತ್ತೆ ಅನ್ನೋದು ನಮ್ಮ ಭಾವನೆ. ಯಾರು ಏನು ಬೇಕೋ ಮಾತಾಡೋದು, ಹೇಗೆ ಬೇಕೋ ಮಾತಾಡೋದು, forty percent, thirty percent, sixty percent ಅಂತ ಹಿಂಗೆಲ್ಲ ಮಾತಾಡೋದಕ್ಕೆ ನಮಗೆ ಬಹಳ ಬೇಜಾರಾಗಿದೆ. ಸರ್ಕಾರದ ವತಿಯಿಂದ ನಾವು ಇದನ್ನು ಖಂಡಿಸ್ತೀವಿ. ಯಾಕೆಂದ್ರೆ ಈ ರೀತಿ ಹೇಳ್ಬಾರ್ದು. ಅವ್ರ ಹತ್ರ ಮಾಹಿತಿ ಇದ್ರೆ ಕೊಡ್ಲಿ, ಅವ್ರು ಲೋಕಾಯುಕ್ತಕಾರ ಕೊಡ್ಲಿ, ಅಥವಾ ನಿಮ್ಗೆ.
ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿ ಯಾವುದಾದ್ರೂ ಒಂದು ಇಲಾಖೆಯಲ್ಲಿ ಒಬ್ಬ ಶಾಸಕ, ಒಬ್ಬ ಅಥವಾ ಒಬ್ಬ ಮಂತ್ರಿ ಅಥವಾ ಒಬ್ಬ ಅಧಿಕಾರಿ ಲಂಚ ಕೇಳಿದ್ದಾರೆ ಅನ್ನೋದನ್ನು ಅವರು ಪ್ರೂವ್ ಮಾಡದೇನೆ ಜನರಲ್ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ನಲ್ವತ್ತು ಪರ್ಸೆಂಟ್ ತೊಗೊಂತಾರೆ, ಐವತ್ತು ಪರ್ಸೆಂಟ್ ತೊಗೊಂತಾರೆ ಅಂತ ಹೇಳಿದ್ರೆ ಅವರ ಗುತ್ತಿಗೆದಾರರ ಸಂಘದ ಗೌರವವೂ ಕಮ್ಮಿ ಆಗುತ್ತೆ.
ಅವರು ಆರೋಪದಲ್ಲಿ ಯಾವುದೇ ರೀತಿ ಹುರುಳಿಲ್ಲ. ಫಸ್ಟ್ನೇದಾಗಿ ಅವರು ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳು ಅಂತ ಹೇಳಿದ್ದಾರೆ. ಅದರಲ್ಲಿ ಸಿದ್ದರಾಮಯ್ಯನವರು ಸೇರಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಸೇರಿದ್ದಾರೆ, Congress ಇನ ಎಲ್ಲ ಎಂ ಎಲ್ ಎಗಳು ಸೇರಿದ್ದಾರೆ. ಅದನ್ನ ಜ್ಞಾಪಕ ಇಟ್ಕೊಬೇಕು ಅವರು. ಈಗ ಒಂದು ಪಕ್ಷದ ಕಚೇರಿಗೋ ಮನೆಗೆ ಹೋಗಿ ಬಂದು ಆಪಾದನೆ ಮಾಡ್ತಾರೆ ಅಂದ್ರೆ ಇದರಲ್ಲಿ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ, ಆ ಪಕ್ಷದ ಬೆಂಬಲ ಇದೆ, ಆ ಪಕ್ಷದ ಪ್ರೇರಿತವಾಗಿ ಅವರ ಮಾಡಿದ್ದಾರೆ ಅಂತ. ಫಸ್ಟ್ ದಾಖಲೆ ಕೊಟ್ಟೆ ತಾನೆ ನ್ಯಾಯ ತನಿಖೆ ಮಾಡೋದು. ಹೌದಾ? ಇಲ್ಲ, ನಮ್ಕಲ್ಲ, ನಮ್ಗೆ ಬೇಡ, ಲೋಕಾಯುಕ್ತ ಕೊಡ್ಲಿ, ಎ ಸಿ ಬಿ ಇಲ್ಲ ಈಗ ಲೋಕಾಯುಕ್ತ ಕೊಡ್ಲಿ.
ಅವ್ರನ್ನ ಮೆಂಟಲ್ ಹಾಸ್ಪಿಟ್ಲಿಗೆ ಕಳಿಸಿ ಚೆಕ್ ಮಾಡಿಸೋದು ಒಳ್ಳೆಯದು. ಯಾಕೆಂದರೆ ಯಾವುದೇ ಆಧಾರ ಇಲ್ಲದೇ ಸುಮ್ಮನೆ ನಲ್ವತ್ತು ಪರ್ಸೆಂಟ್ ಕಮಿಷನ್ ನಲ್ವತ್ತು ಪರ್ಸೆಂಟ್ ಕಮಿಷನ್ ಅಂತ ಹೇಳ್ಕೊಂಡು ಹೋದರೆ ಯಾವುದೇ ಆಧಾರ ಇಲ್ಲದೆ ಹೇಳ್ಕೊಂಡು ಹೋಗೋದು ಮೂರ್ಖತನದ ಪರಮಾವಧಿ. ಆ್ಯಂಡ್ ಮತ್ತಿದು Congress ಪ್ರಾಯೋಜಿತ, ಇದು ಸ್ಪಾನ್ಸರ್ಡ್ ಬೈ Congress ಅಂತ ಹೇಳಲಿಕ್ಕೆ ಯಾವುದೇ ಮುಜುಗರ ಇಲ್ಲ. ಇದು ಸ್ಪಾನ್ಸರ್ಡ್ ಬೈ Congress. ಮತ್ತು ಆ ಮನುಷ್ಯನ ಮೆಂಟಲ್ ಹಾಸ್ಪಿಟ್ಲಿಗೆ ಕಳಿಸಿ ಚೆಕ್ ಮಾಡಿಸೋದು ಒಳ್ಳೇದು. ಅಲ್ಲ, ಮಾಡಿಸುತ್ತೆ ನ್ಯಾಯಾಂಗ ತನಿಖೆ ಮಾಡಿಸಿ ಮುಖ್ಯಮಂತ್ರಿಗಳು ನಿರ್ಧಾರ ತಗೊತಾರೆ.
ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡ್ಬೇಕಲ್ಲ.
ಲೋಕಾಯುಕ್ತಕ್ಕಾದರೂ ಅವ್ರು ದೂರು ಕೊಡ್ಬೋದು. ನಿರ್ದಿಷ್ಟವಾದ ಪ್ರಕರಣಗಳಿದ್ರೆ ನಮ್ಮ ಆಫೀಸಿಗೆ ಬಂದು ಕೊಟ್ಟರು ವಿದಿನ್ ನೋ ಟೈಮ್ ನಾನು ಎನ್ಕ್ವೈರಿಗೆ ಆದೇಶ ಮಾಡ್ತೇನೆ. ಮತ್ತು ಇವರು ವಿರೋಧ ಪಕ್ಷದ ನಾಯಕರ ಮನೆಗೆ ಹೋಗಿ ಅವ್ರ ಮನೆ ಮನೆ ಮುಂದೆ ನಿಂತು ಬಾಗಿಲ ಮುಂದೆ ನಿಂತು ಪ್ರೆಸ್ ಮಾಡೋದರ.
ಕೇವಲ ಗುಲಾಂ ನಬಿ ಆಜಾದ್ ಮಾತ್ರವಲ್ಲದೆ Congress ಪಕ್ಷಕ್ಕೆ ಹಲವು ಮಂದಿ ಗುಡ್ ಬೈ ಹೇಳಿದ್ದಾರೆ. ಅಸಮಾಧಾನದಿಂದ Congress ಪಕ್ಷ ತೊರೆದವರ ಪಟ್ಟಿ ಹಾಕ್ತಾ ಹೋದ್ರೆ ಲೆಕ್ಕವೇ ಸಿಗೋದಿಲ್ಲ. ಅಷ್ಟರ ಮಟ್ಟಿಗೆ ಪ್ರಬಲ ನಾಯಕರೇ Congress ಪಕ್ಷ ತೊರೆದು ಹೋಗಿದ್ದಾರೆ. ಎಲ್ಲರ ಬಾಯಲ್ಲೂ ಒಂದೇ ಒಂದು ಮಾತು, ರಾಹುಲ್ ಗಾಂಧಿಯೇ ನೇರ ಕಾರಣ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಈ ಹಿಂದೆ ಯಾರ್ಯಾರು Congress ಪಕ್ಷ ತೊರೆದಿದ್ದಾರೆ ಅನ್ನೋದನ್ನ ಹೇಳ್ತೀವಿ, ನೀವೇ ನೋಡಿ.
ಪಕ್ಷದಲ್ಲಿ ಹಿರಿಯರ ಕಡೆಗಣನೆಯೇ ಮುಳುವಾಯ್ತ? ಇದು ಸ್ಯಾಂಪಲ್, ಮುಂದೆ ಕಾದಿದೆಯಾ ಮಹಾಕಂಟಕ? ಎಸ್, Congress ಪಕ್ಷದಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ಪ್ರಮುಖ Congress ನಾಯಕರೇ ಪಕ್ಷಕ್ಕೆ ಗುಡ್ ಬೈ ಹೇಳುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ Congress ಪಕ್ಷದ ಬೆಳವಣಿಗೆಗೆ ಸರಿಯಾದ ನಿರ್ಧಾರಗಳನ್ನೇ ತೆಗೆದುಕೊಳ್ಳುತ್ತಿಲ್ಲ ಅನ್ನೋದು ಹಲವರ ಆರೋಪವಾಗಿದೆ. ಯಾಕಂದ್ರೆ ಪಕ್ಷದಲ್ಲಿ ಹಿರಿಯರಿಗೆ ಬೆಲೆಯೇ ಇಲ್ಲದಿರುವ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಪಕ್ಷದಲ್ಲಿ ಸರಿಯಾಗಿ ರಾಜಕೀಯದ ಬಗ್ಗೆ ಅನುಭವವೇ ಇಲ್ಲದವರು ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವ ಪರಿಸ್ಥಿತಿ ಬಂದಿದೆ ಅನ್ನೋದು ಹಲವು Congress ನಾಯಕರ ಆರೋಪವಾಗಿದೆ. ಹಲವಾರು ಭಾಷಣಗಳಲ್ಲೇ ಗುಲಾಂ ನಬಿ ಆಜಾದ್ ನೇರಾನೇರವಾಗಿ ಆರೋಪವನ್ನೇ ಮಾಡಿದ್ರು. Congress ನಾಯಕ ರಾಹುಲ್ ಗಾಂಧಿಯೇ ಈ ಪರಿಸ್ಥಿತಿಗೆ ಕಾರಣವೆಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಇದರಿಂದಲೇ Congress ಪಕ್ಷ ಇಷ್ಟರ ಮಟ್ಟಿಗೆ ಹಾಳಾಗಲು ಕಾರಣವಾಗಿದೆ. ಮುಂದಿನ ದಿನಗಳಲ್ಲಿ Congress ಪಕ್ಷವೇ ಇಲ್ಲದಿರುವ ಪರಿಸ್ಥಿತಿ ಸೃಷ್ಟಿಯಾದರೂ ಅಚ್ಚರಿ ಇಲ್ಲ ಅಂತ ಗುಲಾಂ ನಬಿ ಆಜಾದ್ ಕಿಡಿಕಾರಿದ್ರು.
ರಾಜೀನಾಮೆ ಪತ್ರದಲ್ಲಿ ರಾಹುಲ್ ಗಾಂಧಿ ಬಾಲಿಶ ವರ್ತನೆ ಮಾಡುತ್ತಾರೆ ಎಂದು ಆಜಾದ್ ಆರೋಪಿಸಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರ ಲೋಕಸಭೆ ಚುನಾವಣೆ ನಂತರ Congress ಬಿಕ್ಕಟ್ಟಿನ ಪರಿಸ್ಥಿತಿಗೆ ರಾಹುಲ್ ಗಾಂಧಿಯೇ ನೇರ ಕಾರಣರಾಗಿದ್ದಾರೆ ಎಂದು ಆರೋಪಿಸಿದ್ದಾರೆ. ಎಲ್ಲಾ ಹಿರಿಯ ನಾಯಕರು, ಅನುಭವ ಇರುವ ನಾಯಕರನ್ನ ಬದಿಗೊತ್ತಿ ಏನೂ ಅನುಭವವೇ ಇಲ್ಲದ ನಾಯಕರನ್ನ Congress ಪಕ್ಷ ನಡೆಸುವಂತೆ ಅಧಿಕಾರ ಕೊಡಲಾಯಿತು. ಇದೇ ಕಾರಣದಿಂದ Congress ಪಕ್ಷ ಈ ಮಟ್ಟಿಗೆ ಬರಲು ಪ್ರಮುಖ ಕಾರಣ ಎಂದು ಪಕ್ಷ ತೊರೆದ ಪ್ರಮುಖ ನಾಯಕರ ಆರೋಪವಾಗಿದೆ.
ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ Congress ಸೇರಿದೆ, ಪಕ್ಷಕ್ಕಾಗಿ ಜೈಲಿಗೂ ಹೋಗಿದ್ದೀನಿ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ನಿಮ್ಮ ಪತಿ ರಾಜೀವ್ ಗಾಂಧಿ ಅಧ್ಯಕ್ಷರಾಗಿದ್ದು ನಮ್ಮಿಂದ. ಪಕ್ಷ ಎಲ್ಲ ಕೊಟ್ಟಿದೆ, ಅದಕ್ಕಾಗಿ ಆರೋಗ್ಯ ಲೆಕ್ಕಿಸದೆ ದುಡಿದಿದ್ದೀನಿ. ಎರಡು ಸಾವಿರದ ಹದಿಮೂರರಲ್ಲಿ ರಾಹುಲ್ ಗಾಂಧಿಗೆ ಸ್ಥಾನ ಕೊಟ್ಟಾಗಿಂದ ಪಕ್ಷ ಹಾಳಾಯ್ತು. ಹಿರಿಯ ನಾಯಕರನ್ನ ಸೈಡಿಗಿಟ್ಟು ಅನಾನುಭವಿಗಳ ತಂಡ ಕಟ್ಟಿದ್ರು. Congress ಪಕ್ಷವನ್ನ ರಾಹುಲ್ ಗಾಂಧಿ ಮಕ್ಕಳಾದಂತೆ ನಿರ್ವಹಿಸಿದ್ರು. ರಾಷ್ಟ್ರಪತಿಗಳ ಸುಗ್ರೀವಾಜ್ಞೆ ಹರಿದ್ರು, ಪ್ರಧಾನಿಗಳ ಅಧಿಕಾರವನ್ನ ಪ್ರಶ್ನಿಸಿದ್ರು. ಇದೆಲ್ಲ ಎರಡ್ ಸಾವಿರದ ಹದಿನಾಲ್ಕರ ಸೋಲಿಗೆ ರಾಹುಲ್ ಗಾಂಧಿ ಕೊಟ್ಟ ದೊಡ್ಡ ಕೊಡುಗೆ. ಮತ್ತೆ ಪಕ್ಷ ಕಟ್ಟಲಿಕ್ಕೆ ಕೊಟ್ಟ ವರದಿ ಒಂಬತ್ತು ವರ್ಷಗಳಿಂದ ಧೂಳು ಹಿಡಿತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರ ನಂತರ Congress ಪಕ್ಷದ ಪರಿಸ್ಥಿತಿ ಇನ್ನಷ್ಟು ಹದಗೆಟ್ಟಿದೆ. ರಿಮೋಟ್ ಕಂಟ್ರೋಲ್ ಮಾಡೆಲ್ ಮಾತು ಬದಲಾಗಿಲ್ಲ. ಪಕ್ಷದ ನಿರ್ಧಾರಗಳು ರಾಹುಲ್ ಪಿಎ, ಸೆಕ್ಯೂರಿಟಿ ಗಾರ್ಡ್ ಕೈಯಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತೆರಡು ಹಿರಿಯ ನಾಯಕರ ಬಗ್ಗೆ ತುಚ್ಛವಾಗಿ ಮಾತನಾಡಿದ್ದಾರೆ. ಕೋರ್ಟ್ನಲ್ಲಿ ನಿಮ್ಮ ಪರ ನಿಲ್ಲುವ ಕಪಿಲ್ ಸಿಬಲ್ ಮೇಲೆ ದಾಳಿಯಾಯಿತು. Congress ಪಕ್ಷಕ್ಕೆ ಬೇನಾಮಿಗಳು ಹುಟ್ಟಿಕೊಂಡಿದ್ದಾರೆ. ಪಕ್ಷ ನಾಶವಾಗಿದೆ. ನಾಯಕತ್ವ ವಹಿಸಿಕೊಳ್ಳುವವರು ಸೂತ್ರದ ಗೊಂಬೆಯಂತೆ ವರ್ತಿಸ್ತಾ ಇದ್ದಾರೆ. ಅವಕಾಶಗಳೆಲ್ಲ ಬಿಜೆಪಿಗೆ ಒತ್ತೆ ಇಟ್ಟು ಪ್ರಾದೇಶಿಕ ಪಕ್ಷಗಳಿಗೆ ರಾಜ್ಯ ಕೊಟ್ಟಿದ್ದೀವಿ. ಇದಕ್ಕೆಲ್ಲ ಗಂಭೀರತೆ ಇಲ್ಲದ ನಾಯಕ ಮತ್ತು ನಾಯಕತ್ವವೇ ಕಾರಣ. Congress ಜೊತೆಗಿನ ನನ್ನ ಐವತ್ತು ವರ್ಷಗಳ ಸಂಬಂಧ ಕಡಿದುಕೊಳ್ತಾ ಇದ್ದೇನೆ. ಪಕ್ಷದ ಎಲ್ಲಾ ಸ್ಥಾನಮಾನಗಳಿಗೂ ರಾಜೀನಾಮೆ ಕೊಡ್ತಿದ್ದೇನೆ. ಇಂತಿ ಗುಲಾಂ ನಬಿ ಆಜಾದ್.
ಐದು ತಿಂಗಳಲ್ಲಿ Congressನ ಆರು ಪ್ರಮುಖ ನಾಯಕರು ರಾಜೀನಾಮೆ. Congress ಪಕ್ಷದಲ್ಲಿ ಇದೀಗ ಮಾತ್ರವಲ್ಲ, ಈ ಹಿಂದೆಯೂ ಹಲವಾರು ಮಂದಿ ಪಕ್ಷಕ್ಕೆ ಗುಡ್ ಬೈ ಹೇಳಿದ್ದಾರೆ. ಪಕ್ಷದಲ್ಲಿನ ಬೆಳವಣಿಗೆ ಬಗ್ಗೆ ಹತ್ತಾರು ಮಂದಿ ಪಕ್ಷಕ್ಕೆ ಗುಡ್ ಬೈ ಹೇಳಿದ್ದಾರೆ. ವಿಧಾನಸಭೆ ಚುನಾವಣೆಗೆ ಸಜ್ಜಾಗುತ್ತಿರುವ Congress ಪಕ್ಷಕ್ಕೆ ಗುಜರಾತ್ ರಾಜ್ಯದಲ್ಲೂ ದೊಡ್ಡ ಆಘಾತವೇ ಉಂಟಾಯಿತು. ಗುಜರಾತ್ ಘಟಕದ Congress ಅಧ್ಯಕ್ಷ ಸ್ಥಾನಕ್ಕೆ ಹಾರ್ದಿಕ್ ಪಟೇಲ್ ರಾಜೀನಾಮೆ ಸಲ್ಲಿಸಿದ್ದಾರೆ. ಇದು ಕೂಡ Congressಗೆ ದೊಡ್ಡ ಹೊಡೆತವೇ ಆಯಿತು. ಎರಡು ಸಾವಿರದ ಹದಿನೇಳರಲ್ಲಿ ಪಾಟಿದಾರರಿಗೆ ಮೀಸಲಾತಿ ನೀಡುವಂತೆ ಪಟೇಲರು ನಡೆಸಿದ ಆಂದೋಲನದಿಂದ Congress ಲಾಭ ಪಡೆದಿತ್ತು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು Congressಗೆ ಸೇರ್ಪಡೆಗೊಂಡ ನಂತರ ಪಕ್ಷಕ್ಕೆ ಸಮುದಾಯದ ಬೆಂಬಲ ದುರ್ಬಲಗೊಂಡಿದೆ. ಎರಡು ಸಾವಿರದ ಹದಿನೇಳರ ಗುಜರಾತ್ ಚುನಾವಣೆಯಲ್ಲಿ ರಾಜ್ಯದ ನೂರ ಎಂಬತ್ತೆರಡು ಸದಸ್ಯ ಬಲದ ವಿಧಾನಸಭೆಯಲ್ಲಿ Congress ಕೇವಲ ಒಂಬತ್ತು ಸ್ಥಾನಗಳಿಂದ ಹಿನ್ನಡೆ ಅನುಭವಿಸಿತು. ಎರಡು ದಶಕಗಳಿಗೂ ಹೆಚ್ಚು ಕಾಲ ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಬಿಜೆಪಿ ಸೋಲಿಸುವ ಸಾಮರ್ಥ್ಯ ಅವರಿಗೆ ಇದೆ ಎಂದು ಆಗ ನಂಬಲಾಗಿತ್ತು. ಆದರೆ ಈಗ ಹಾರ್ದಿಕ್ ನಿರ್ಗಮನದಿಂದ Congressಗೆ ಸ್ಪರ್ಧೆ ಕಷ್ಟಕರವಾಗಿದೆ.
ಗುಜರಾತ್ Congress ಕಾರ್ಯಾಧ್ಯಕ್ಷರಾಗಿದ್ದ ಹಾರ್ದಿಕ್ ಪಟೇಲ್ ತಮಗೆ ಪಕ್ಷದಲ್ಲಿ ಹುದ್ದೆ ಇದ್ದರೂ ಯಾವುದೇ ಕೆಲಸ ಇಲ್ಲ ಎಂದು ದೂರುತ್ತಾ ಬಂದಿದ್ರು. ಪಕ್ಷದಲ್ಲಿ ತಮ್ಮನ್ನ ಮೂಲೆಗುಂಪು ಮಾಡಲಾಗುತ್ತಿದೆ ಎಂದು ಆರೋಪ ಮಾಡಿದ್ರು. ಕೊನೆಗೆ Congress ನಾಯಕತ್ವದ ವಿರುದ್ಧ ಅಸಮಾಧಾನ ಹೊರಹಾಕಿದ್ರು. ಪಕ್ಷಕ್ಕೆ ರಾಜೀನಾಮೆ ಸಲ್ಲಿಸಿದಾಗ ಸೋನಿಯಾ ಗಾಂಧಿ ಅವರಿಗೆ ಸುದೀರ್ಘ ಪತ್ರ ಬರೆದಿದ್ದ ಹಾರ್ದಿಕ್ ಪಟೇಲ್ ತಾವು ಪಕ್ಷ ಹಾಗೂ ಗುಜರಾತ್ ಸಮಸ್ಯೆ ಬಗ್ಗೆ ಚರ್ಚಿಸಲು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದಾಗ ಅವರು ಕೇವಲ ಮೊಬೈಲ್ ಫೋನ್ನಲ್ಲಿ ಮುಳುಗಿದ್ರು ಎಂದು ಆರೋಪಿಸಿದ್ರು. ಇಷ್ಟು ಮಾತ್ರವೇ ಅಲ್ಲ, Congressನಲ್ಲಿ ಪ್ರಭಾವಿ ನಾಯಕರಾಗಿದ್ದ ಕಪಿಲ್ ಸಿಬಲ್ ಕೂಡ ಪಕ್ಷ ಬಿಡೋದಾಗಿ ಘೋಷಣೆ ಮಾಡಿದ್ರು. ಒಂದು ಕಾಲದಲ್ಲಿ Congressನ ಪ್ರಭಾವಿ ನಾಯಕರಲ್ಲಿ ಒಬ್ಬರಾಗಿದ್ದ ವಕೀಲ ಕಂ ರಾಜಕಾರಣಿ ಕಪಿಲ್ ಸಿಬಲ್ ಅವರು ಮತ್ತು Congress ಹೈಕಮಾಂಡ್ ನಡುವಿನ ಸಂಬಂಧ ತೀವ್ರ ಹಳಿಸಿತ್ತು. ಪಕ್ಷದ ನಾಯಕತ್ವದಲ್ಲಿ ಅಮೂಲಾಗ್ರ ಬದಲಾವಣೆ ನಡೆಯಬೇಕು ಎಂದು ಅಧ್ಯಕ್ಷೆ ಸೋನಿಯಾ ಗಾಂಧಿ ಅವರಿಗೆ ಪತ್ರ ಬರೆದಿದ್ದ ಇಪ್ಪತ್ಮೂರು ನಾಯಕರ ಗುಂಪಿನಲ್ಲಿ ಸಿಬಲ್ ಕೂಡ ಒಬ್ಬರು. ಆದರೆ ಈ ಹಿರಿಯ ನಾಯಕರ ಬೇಡಿಕೆಗೆ ಸೋನಿಯಾ ಕಿವಿಗೊಟ್ಟಿಲ್ಲ. ಅವಕಾಶ ಸಿಕ್ಕಾಗೆಲ್ಲ Congress ಹಾಗೂ ಅದರ ನಾಯಕತ್ವದ ನಡೆಗಳನ್ನ ಸಿಬಲ್ ಟೀಕಿಸುತ್ತಾ ಬಂದಿದ್ರು. ಇದು ಮಾತ್ರವಲ್ಲ, ರಾಹುಲ್ ಗಾಂಧಿಯ ಬಲಗೈ ಬಂಟ ಮಧ್ಯಪ್ರದೇಶದ ಜ್ಯೋತಿರಾದಿತ್ಯ ಸಿಂಧಿಯಾ ಕೂಡ ಪಕ್ಷಕ್ಕೆ ಗುಡ್ ಬೈ ಹೇಳಿದ್ರು. ಜ್ಯೋತಿರಾದಿತ್ಯ ಸಿಂಧಿಯಾ ರಾಜೀನಾಮೆಗೆ ಹೈಕಮಾಂಡ್ ಬೆಚ್ಚಿ ಬಿದ್ದಿತ್ತು. ಅದರಲ್ಲೂ ರಾಹುಲ್ ಗಾಂಧಿಯ ಪರಮಾಪ್ತ ಕೂಡ ಆಗಿದ್ದಾರೆ. ಮಧ್ಯಪ್ರದೇಶದ ಗ್ವಾಲಿಯರ್ ಅನ್ನ ಆಳುತ್ತಿದ್ದ ರಾಯಲ್ ಸಿಂಧಿಯಾ ಕುಟುಂಬದಿಂದ ಬಂದವರು. ಜ್ಯೋತಿರಾದಿತ್ಯ ಸಿಂಧಿಯಾ ಹದಿನೇಳು ವರ್ಷಗಳ ಕಾಲ Congress ಸಂಸದರಾಗಿದ್ರು. ಎರಡು ಬಾರಿ Congressನಿಂದಲೇ ಮಂತ್ರಿಯಾಗಿದ್ರು. Congressನ ಮುಖ್ಯ ಸಚೇತಕರಾಗಿ ಆಯ್ಕೆಯಾಗಿದ್ರು. ಅಲ್ಲದೆ ಉತ್ತರ ಪ್ರದೇಶದ ಚುನಾವಣಾ ಉಸ್ತುವಾರಿಯಾಗಿದ್ರು. ಇನ್ನು ಯುಪಿಎ ಸರ್ಕಾರದಲ್ಲಿ ಕಾನೂನು ಸಚಿವರಾಗಿದ್ದ ಅಶ್ವನಿ ಕುಮಾರ್ ಫೆಬ್ರವರಿಯಲ್ಲಿ ಪಕ್ಷಕ್ಕೆ ರಾಜೀನಾಮೆ ನೀಡುವ ಮೂಲಕ Congress ಜೊತೆಗಿನ ನಾಲ್ಕು ದಶಕಗಳ ನಂಟನ್ನ ಕಳೆದುಕೊಳ್ತಾರೆ. ಸೋನಿಯಾ ಗಾಂಧಿ ಅವರಿಗೆ ಬರೆದಿದ್ದ ರಾಜೀನಾಮೆ ಪತ್ರದಲ್ಲಿ ಅವರು ತಮ್ಮ ಘನತೆಯನ್ನ ಉಳಿಸಿಕೊಳ್ಳುವ ಸಲುವಾಗಿ ಪಕ್ಷ ತೊರೆಯುತ್ತಿರುವುದಾಗಿ ಹೇಳಿದ್ರು. ಭವಿಷ್ಯದಲ್ಲಿ Congress ನಿರೀಕ್ಷಿತ ಕುಸಿತದತ್ತ ಸಾಗುವುದು ನಿಶ್ಚಿತ ಎಂದು ಆರೋಪ ಮಾಡಿದ್ರು. ಪಂಜಾಬ್ನ ಸುನೀಲ್ ಜಖಾರ್ ಕೂಡ ರಾಜೀನಾಮೆ. ಪಂಜಾಬ್ Congressನ ಮಾಜಿ ಅಧ್ಯಕ್ಷರಾಗಿರುವ ಸುನೀಲ್ ಜಖಾರ್ ಅವರು ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಅವರನ್ನ ಸಿಎಂ ಸ್ಥಾನದಿಂದ ಕೆಳಕ್ಕಿಳಿಸಿದಾಗ ಸಿಎಂ ರೇಸ್ನಲ್ಲಿದ್ದ ಪ್ರಮುಖರಲ್ಲಿ ಒಬ್ಬರು. ಆದರೆ ಸಿಖ್ ಸಮುದಾಯದವರಿಗೆ ಮಣೆ ಹಾಕುವ ಸಲುವಾಗಿ ಜಖಾರ್ ಬದಲು ಚರಣ್ಜಿತ್ ಸಿಂಗ್ ಚನ್ನಿ ಅವರನ್ನ Congress ಸಿಎಂ ಆಗಿ ಆಯ್ಕೆ ಮಾಡಿತ್ತು. ಆ ಸಂದರ್ಭದಿಂದಲೂ ಜಖಾರ್ ಅವರು ಚನ್ನಿ ವಿರುದ್ಧ ಟೀಕಾ ಪ್ರಹಾರ ನಡೆಸಿಕೊಂಡು ಬಂದಿದ್ರು. ಪಕ್ಷ ವಿರೋಧಿ ಚಟುವಟಿಕೆ ನಡೆಸುತ್ತಿರುವ ಆರೋಪದಲ್ಲಿ Congress ಅವರಿಗೆ ನೋಟಿಸ್ ನೀಡಿತ್ತು. ಇದರ ಬೆನ್ನಲ್ಲೇ ಸುನೀಲ್ ಜಖಾರ್ Congress ಪಕ್ಷವನ್ನೇ ತೊರೆಯುತ್ತಾರೆ. ಹಾಗಾದ್ರೆ ಈ ಹಿಂದೆ ಯಾವ್ಯಾವ ನಾಯಕರು ಪಕ್ಷಕ್ಕೆ ಗುಡ್ ಬೈ ಹೇಳಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಉತ್ತರ ಪ್ರದೇಶದ ಆರ್ ಪಿ ಎನ್ ಸಿಂಗ್, ಉತ್ತರ ಪ್ರದೇಶದ ಜತಿನ್ ಪ್ರಸಾದ್, ಗೋವಾದ ಲೂಯಿಸಿನೋ ಫೆಲೆರಿಯೋ, ಅಸ್ಸಾಂನ ಸುಷ್ಮಿತಾ ದೇವ್, ಮೇಘಾಲಯದ ಮುಕುಲ್ ಸಂಗ್ಮಾ, ಉತ್ತರ ಪ್ರದೇಶದ ಲಲಿತೇಶ್ ತ್ರಿಪಾಠಿ, ಮಧ್ಯಪ್ರದೇಶದ ಜ್ಯೋತಿರಾದಿತ್ಯ ಸಿಂಧ್ಯಾ, ಅಸ್ಸಾಂನ ಹಿಮಂತ ಬಿಸ್ವಾ ಶರ್ಮಾ, ಮಣಿಪುರದ ಎನ್ ಬೀರೇನ್ ಸಿಂಗ್, ಪಂಜಾಬ್ನ ಕ್ಯಾಪ್ಟನ್ ಅಮರಿಂದರ್ ಸಿಂಗ್, ಅರುಣಾಚಲ ಪ್ರದೇಶದಿಂದ ಪ್ರೇಮಾ ಖಂಡು ಹಾಗೂ ಕೇರಳದಿಂದ ಪಿಸಿ ಚಾಕೋ. ಇನ್ನು Congress ಪಕ್ಷವು ಜಿ ಟ್ವೆಂಟಿ ತ್ರೀ ಗುಂಪಿನ ಸಲಹೆ ಸೂಚನೆಗಳನ್ನು ಕೇಳದೆ ಅವುಗಳನ್ನು ಆಲಿಸದೆ ನೇರ ನೇರ ವಿರೋಧ ಕಟ್ಟಿಕೊಂಡು ಪಕ್ಷದ ಸಮಗ್ರತೆಯನ್ನ ಹಾನಿ ಮಾಡಿದೆ ಎಂದು ಆಜಾದ್ ಕಿಡಿಕಾರಿದ್ದಾರೆ.
ಆಗಸ್ಟ್ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ತರಂದೇ ಜಿ ಟ್ವೆಂಟಿ ತ್ರೀ ನಾಯಕರು Congress ನ ನಾಯಕತ್ವ ಬದಲಾವಣೆ ಹಾಗೂ ಸಂಘಟನಾ ಪುನರ್ರಚನೆಗೆ ಸೂಚನೆ ನೀಡಿತ್ತು. ಆದರೆ ಇದನ್ನ ತಿರಸ್ಕರಿಸಲಾಯಿತು. ಅಷ್ಟೇ ಅಲ್ಲ, ಪಕ್ಷದ ಒಳಿತಿಗಾಗಿ ಪತ್ರ ಬರೆದ ತಪ್ಪಿಗೆ ತಮ್ಮ ವಿರುದ್ಧ ವಾಗ್ದಾಳಿ ನಡೆಸಲಾಯಿತು, ಅವಮಾನ ಮಾಡಲಾಯಿತು ಎಂದು ಗುಲಾಂ ನಬಿ ಆಜಾದ್ ತಮ್ಮ ಪತ್ರದಲ್ಲೇ ಅಸಮಾಧಾನ ತೋಡಿಕೊಂಡಿದ್ದಾರೆ. ಇನ್ನು ಭಾರತ್ ಜೋಡೋ ಯಾತ್ರೆ ಮಾಡುವ ಮುನ್ನ Congress ಜೋಡೋ ಯಾತ್ರೆ ಮಾಡಿ ಎಂದು ಆಜಾದ್ ವ್ಯಂಗ್ಯವಾಡಿದ್ದಾರೆ. ಜಿ ಟ್ವೆಂಟಿ ತ್ರೀ ಪಟ್ಟಿಯಿಂದ ಒಬ್ಬೊಬ್ಬರೇ ಔಟ್. ಎರಡು ಸಾವಿರದ ಇಪ್ಪತ್ತೊಂದು ಮೇ ಹದಿನಾರು ಕಪಿಲ್ ಸಿಬಲ್ ರಾಜೀನಾಮೆ. ಜತಿನ್ ಪ್ರಸಾದ್ ಉತ್ತರ ಪ್ರದೇಶದ ಮುಖಂಡ, ಸುಷ್ಮಿತಾ ದೇವ್ ರಾಷ್ಟ್ರೀಯ ಮಹಿಳಾ Congress ಮಾಜಿ ಅಧ್ಯಕ್ಷೆ, ಸುನೀಲ್ ಜಖಾರ್ ಪಂಜಾಬ್ Congress ಮಾಜಿ ಅಧ್ಯಕ್ಷ, ಹಾರ್ದಿಕ್ ಪಟೇಲ್ ಗುಜರಾತ್ನ ಯುವ ಮುಖಂಡ, ಜ್ಯೋತಿರಾದಿತ್ಯ ಸಿಂಧ್ಯಾ Congress ನ ಮಾಜಿ ಯುವ ನಾಯಕ. Congress ನಲ್ಲಿನ ಈ ಎಲ್ಲ ಬೆಳವಣಿಗೆ ನೋಡ್ತಾ ಇದ್ರೆ ಎಂಥವರಿಗೂ ಅಚ್ಚರಿಯಾಗುತ್ತೆ. ಒಂದು ಕಾಲದಲ್ಲಿ ಸ್ಟ್ರಾಂಗ್ ಆಗಿದ್ದ ಪಕ್ಷ ಇದೀಗ ಛಿದ್ರ ಛಿದ್ರವಾಗ್ತಿದೆ. ಎಲ್ಲರಲ್ಲೂ ಕೇಳಿ ಬರ್ತಿರೋದು ಒಂದೇ ಉತ್ತರ, ಇಷ್ಟೆಲ್ಲದಕ್ಕೂ ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿಯೇ ಕಾರಣ ಎಂದು ರಾಜೀನಾಮೆ ಕೊಟ್ಟ ನಾಯಕರ ಆರೋಪವಾಗಿದೆ. ಸದ್ಯ ದೇಶದ ರಾಜಕೀಯದಲ್ಲಿ Congress ಸ್ಥಿತಿ ಚಿಂತಾಜನಕವಾಗಿದೆ. ದೇಶದಲ್ಲಿ ಕೇವಲ ಎರಡು ರಾಜ್ಯಗಳಲ್ಲಿ ಮಾತ್ರ Congress ಆಡಳಿತ ಇದೆ. ಅದು ಬಿಟ್ಟರೆ ಎಲ್ಲೂ Congress ಆಡಳಿತ ಇಲ್ಲವೇ ಇಲ್ಲ. ಇಷ್ಟಾದ್ರೂ ಮುಂದಿನ ದಿನಗಳಲ್ಲಿ Congress ಬುದ್ಧಿ ಕಲಿಯುತ್ತೋ ಕಾದು ನೋಡಬೇಕಿದೆ.
ಇದಾಗಿತ್ತು ಈ ಹೊತ್ತಿನ ಬಿಗ್ ಸ್ಟೋರಿ. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.
ಗೆಲುವು ನಿನ ಮುಂದೆ ಜಗವು.